ಎಸ್, ಹೇಳಿ ಸರ್.
ಸರ್.
ಹಾಂ.
ಕಾಟೇರ ಸಿನಿಮಾ ರಿಲೀಸಿಗೆ ರೆಡಿಯಾಗಿದೆ. ಕಟೌಟ್ಗಳು ಮಾಡ್ತಾ ಇದ್ದೀರಾ, ತುಂಬ ಬ್ಯುಸಿ ಇದ್ದಾರೆ ಎಲ್ಲರೂ ಕೂಡ. ಹೇಳಿ, ಎಷ್ಟು ಕಟೌಟ್ ಆಗಿದೆ?
ಎಲ್ಲ 75ರ ಮೇಲಿದೆ.
75.
75ರ ಮೇಲಿದೆ. ಮೈನ್ ಥಿಯೇಟ್ರಿಗೆ ಎರಡು ಥಿಯೇಟ್ರ್ ಆಗ್ಬೋದು ಅನಿಸುತ್ತೆ, ಎರಡು ಆಗ್ಬೋದು ಮೂರು ಆಗ್ಬೋದು ಗೊತ್ತಿಲ್ಲ, ಹೇಳ್ತಾವ್ರೆ.
ಹಾಂ
ಮಾಡಿ ಇಟ್ಕೊಂಡಿದ್ದೀನಿ. 90 ಫೀಟ್ ಮೈನ್ ಥಿಯೇಟ್ರ್ ನಡೀತಾ ಇದೆ.
ಹಾಂ ಹಾಂ
ಎಲ್ಲ ಇವತ್ತು ನಾಳೆಲ್ಲ ಹೊರಗಡೆ ಊರುಗಳಿಗೆಲ್ಲ ಹೋಗುತ್ತೆ.
ಎಲ್ ಎಲ್
ಎಕ್ಸ್ಟ್ರಾ ಹೇಳ್ತಾನೆ ಇದ್ದಾರೆ, ಫ್ಯಾನ್ಸ್ಗಳು ಫೋನ್ ಬರ್ತಾನೆ ಇದೆ. ಅವ್ರಿಗೆ ತಕ್ಕನಾಗಿ ಯಾವ್ದಾದ್ರು ಬೆಸ್ಟ್ ಇಲ್ಲ ಅದನ್ನೆಲ್ಲ ಮಾಡಿಕೊಡ್ತಾ ಇದ್ದೀವಿ.
ಅಭಿಮಾನಿಗಳು ಕೂಡ ಕೇಳ್ತಾ ಇದ್ದಾರೆ ಕಟೌಟ್ಗಳು ಸ್ಪೆಷಲ್ ಆಗಿ.
ಕೇಳ್ತಾರೆ ಅವರು ಕೇಳ್ತಾ ಇದ್ದಾರೆ. ಅವರು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋರು ಇದ್ದಾರೆ, ಕೆಲವೊಂದು ಸ್ಟಿಲ್ಗಳಿದ್ದಾರೆ.
ಹೌದು ಹೌದು.
ಸಾರು ಹೇಳಿದ್ದಾರೆ, ಎಲ್ಲ ಎಲ್ಲಿ ಬೇಕಲ್ಲಿ ಕೇಳ್ತಾರೆ ಹಾಕೊಡು, ಯಾರು ಅಭಿಮಾನಿಗಳು ಏನು ಕೇಳ್ತಾರೆ ನೀಟಾಗಿ ಮಾಡಿಕೊಡು ಅಂದರೆ ಮಾಡಿಕೊಡ್ತಾ ಇದ್ದೀನಿ.
ಎಷ್ಟು ಕೇಳಿದ್ದಾರೆ ಈಗ ನೀವು ನಿಮ್ಮ ಪ್ರಕಾರ ಅಭಿಮಾನಿಗಳ ಕಡೆಯಿಂದ ಬಂದಿರೋ ಕಟೌಟ್ಗಳ ಸಂಖ್ಯೆ ಎಷ್ಟು?
ಸಂಖ್ಯೆ ಅಂದರೆ ಇವಾಗ ಅಲ್ಲಿಗೊಂದು ಆಫೀಸ್ ಕಡೆಯಿಂದ 40 ಅಡಿ ಅಂದರೆ ಅವ್ರಿಗೊಂದು 70 ಅಡಿ ಬೇಕಾಗುತ್ತೆ. ಅವ್ರು ಎಕ್ಸ್ಟ್ರಾ ಕೊಟ್ಟು ಏನೋ ಮಾಡಿಸ್ಕೊತಾರೆ, ಅದನ್ನ ಮಾಡಿಕೊಡ್ತಾ ಇದ್ದೀನಿ.
ಹಾಂ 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 ಹಾಂ
ಅವರೇ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಕೆ ಪ್ರಿಪ್ರೇಷನ್ ಆಗಿರ್ತಾರೆ ಇವಾಗ.
ಹ್ಞೂ ಹೌದೌದು.
ಅದಕ್ಕೋಸ್ಕರ
ಟೋಟಲ್ ದೊಡ್ಡದಂದ್ರೆ ಎಷ್ಟು ಅಡಿದಿದೆ ಇದು?
90 ಫೀಟ್, 90 ಫೀಟ್, 90 ಅಡಿ
95 ಅಡಿ, 90 ಅಡಿ. ಎಷ್ಟು ಥಿಯೇಟ್ರ್, ಎಷ್ಟು ಕಡೆ? ಎರಡು ಕಡೆನಾ?
ಅಲ್ಲ, ಮೈನ್ ಮೈನ್ ಕಡೆ ಬರುತ್ತೆ.
ಮೇನ್ ಮೇನ್ ಕಡೆ.
ಇನ್ನಿವಾಗ ಒಂದು ನರ್ತಕಿಗೆ ಮಾಡ್ಕೊಂಡಿದ್ರು ಮಾಡಿದ್ದೀನಿ, ಇನ್ನು ಹೇಳ್ತಾರೆ ಇನ್ನು.
ಹಾಂ ಹಾಂ. ಯಾಕೆಂದರೆ ಕ್ರಾಂತಿ ಸಿನಿಮಾದಲ್ಲಿ, ಸಿನಿಮಾ ಟೈಮಲ್ಲಿ KG ರೋಡಲ್ಲಿ ಕಟೌಟ್ ನಿಂತಿರಲಿಲ್ಲ.
ಹಾಂ, ನಾನೇ ಮಾಡಿದ್ದು.
ಹೌದು, ಅಲ್ಸಿದ್ವಿ.
ಕೆಲವು ಕಾರಣಗಳಿರುತ್ತೆ.
ಹಾಂ,
ಎಲ್ಲ ಕಡೆ ಹೋಗಿ ಇವ್ರದ್ದೆಲ್ಲ ಅಂದರೆ ಲಾಸ್ಟ್ ನೆಕ್ ಮೂಮೆಂಟ್ ಎಲ್ಲ ಕಟೌಟ್ ಅಂದರೆ ಶೋ ಸ್ಟಾರ್ಟ್ ಆಗಿದ್ದು ಅವಾಗ ಹಾಕ್ಕೊಂಡು ಕೊಟ್ಟಿದ್ವಿ.
ಹೌದು, ಅವಾಗ ಆಗಲಿಲ್ಲ. ಸೊ ಈ ಸಲ ತುಂಬ
ಅದೊಂದೇ ಸಿನಿಮಾ ಆಗಿದ್ದು ಇವ್ರದ್ದು, ಮಿಕ್ಕಿದ್ದು ಯಾವುದೂ ಆಗಿಲ್ಲ.
ಹೌದು ಹೌದು, ಎಲ್ಲ ಕಡೆ ಅವ್ರದ್ದು ಇದ್ದೇ ಇರೋದು ಖಂಡಿತ.
ಎಲ್ಲ ಕಡೆನೇ ಆಗಿರುತ್ತೆ, ಮುಂಚಿತವಾಗೇ ಆಗ್ತಾಯಿದ್ದು.
ಹೌದು.
ಅದು ಕೆಲವೊಂದು ಇರುತ್ತೆ, ಆ ಟೈಮ್ಗಳಲ್ಲಿ ಇರುತ್ತೆ ಅದೆಲ್ಲ.
ಅದಾಗಲಿಲ್ಲ. ಸೊ ಈ ಸಲ ತುಂಬ ಗ್ರ್ಯಾಂಡ್ ಆಗಿರುತ್ತೆ ಹಂಗಿದ್ರೆ 90 ಅಡಿ ಕಟೌಟ್.
ರೆಡಿ ಇದೆ, ರೆಡಿ ಇದೆ.
ಓಕೆ, ಇನ್ನೂ ಎಷ್ಟು ಎಲ್ಲ ಕಡೆ?
ಹಾಂ ಸರ್, ಎಲ್ಲ ಥಿಯೇಟ್ರುಗಳಿಗೆಲ್ಲ ಹಾಕ್ಬಿಟ್ಟಿದ್ದೀವಲ್ಲ, ಎಲ್ಲ ಥಿಯೇಟ್ರುಗಳ್ಗೆ ಹಾಕ್ಬಿಡ.
ಹ್ಞೂ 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 ಹೌದು, ಆಗಲೇ ಪ್ರಸನ್ನ ಆಗಿರ್ಬೋದು.
ಆಲ್ಮೋಸ್ಟ್ ಕಮ್ಮಿ ಅಂದರೆ ಒಂದು 12 ಥಿಯೇಟ್ರ್ ಮೇಲೆ ಮುಗಿದಿದೆ.
ಹೌದು.
ಇನ್ನು ಕಟ್ತಾ ಇದ್ದಾರೆ, ಎಲ್ಲ ಮುಗಿದೋಗುತ್ತಲ್ವ.
ಹ್ಞೂ. ಸೊ ಆಲ್ ಓವರ್ ಕರ್ನಾಟಕ ನೀವೇ ಇದನ್ನೆಲ್ಲ ಮಾಡ್ತಿರೋದು.
ನಾವು ಇಲ್ಲಿಂದನೇ ಹೋಗುತ್ತೆ, ಇಲ್ಲಿಂದನೇ ಹೋಗುತ್ತೆ. ಅಲ್ಲಿ ಥಿಯೇಟ್ರ್ ಹಾಕ್ಬೇಕಲ್ಲ ಸರ್, ಇವಾಗ ಇನ್ನೊಂದು ಸಿನಿಮಾ ಇರುತ್ತಲ್ವರ, ಅವರು ಬರಬೇಕು, ಅದಾದಮೇಲೆ ತಾನೇ ನಮ್ಗೆಲ್ಲ ಲಿಸ್ಟ್ ಕೊಟ್ಟರು ನಾವು ಹೋಗುತ್ತೆ.
ಓಕೆ, ಅಂದರೆ ಹಾಂ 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 ಹೌದು ಹೌದು.
ಅದು
ನೀವು ಮಾಡಿರೋಂಥ ದೊಡ್ಡ ಕಟೌಟ್ ಅಂದರೆ ಯಾವುದು ಇದುವರೆಗೂ?
ದೊಡ್ಡ ಕಟೌಟ್ ಅಂದ್ರೆ ಶಿವಕುಮಾರ ಸ್ವಾಮೀಜಿಯವರು, ಡಾಕ್ಟರ್ ರಾಜ್ಕುಮಾರ್ ಅವರು ಆಗಲ್ಲ ಮಾಡ್ಕೊಂಡು ಬರ್ತಾರೆ.
ಹಾಂ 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 ಹಾಂ. ಈಗಿನ ನಟರುಗಳದಂದ್ರೆ ಯಾವ್ದು ಮಾಡಿದ್ರೆ ಈಗಿನ ನಟರಲ್ಲಿ?
ಎಲ್ಲ ದೊಡ್ಡ ಕಟೌಟೇನೆ.
ಹಾಂ ಹಾಂ.
ಆ ವೆದರ್ ತಗ್ನಾಗ ನಿಂತ್ಕೊಂಡ್ರೆ ದೊಡ್ಡ ಕಟೌಟೆ.
ಹೌದೌದೌದು. ಯಾವ ಥರದ ಕಟೌಟ್ಗಳು ತುಂಬ ಕಷ್ಟ? ಯಾಕಂದ್ರೆ ಇದು ಕಮರ್ಷಿಯಲ್ ಸಿನಿಮಾಗಳಿಗೆ ಪೇಂಟ್ ಮಾಡೋದು ಈಸಿ ಅಂತಾರೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ಸರ್ದು ದುರ್ಯೋಧನ ಪಾತ್ರ ಬಂದಿತ್ತು, ಆ ಥರದ ಕಟೌಟ್ ಮಾಡೋದು ತುಂಬ ಕಷ್ಟ ಅಂತಾರೆ.
ನಾನೇ ಕುರುಕ್ಷೇತ್ರ ಮಾಡಿರೋದು, ಒಡೆಯ ಮಾಡಿದೆ, ಚಕ್ರವರ್ತಿ, ಬುಲ್ಬುಲ್, ಆಮೇಲೆ ಫಸ್ಟ್ ಸಿನಿಮಾ ಯಾವುದಪ್ಪ ಅದು, ಆಟೋದು ಯಾವುದೋ ಬಂತಲ್ಲ ಸರ್ ಅವರ ಸಾರಥಿ, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದು, ಅಂಬರೀಷ ಸಾರ್ದು ಇದೆಲ್ಲ ಡಬಲ್ ನಿಲ್ಲಿಸ್ಬೇಕಂದ್ರೆ ಕಷ್ಟ ಅಲ್ವಾ ನಮಗೆಲ್ಲ.
ಅದೇ ಹೌದು. ಹೌದು. ಹ್ಞೂ. ಸಾರಥಿನಾ? ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ. ಹೌದೌದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಮಾಡ್ಕೊಳ್ಳೋದು. ಕುರುಕ್ಷೇತ್ರದ ಹೆಂಗೆ ಮಾಡಿದ್ದದು, ಅಂಬರೀಷ್ ಅಣ್ಣ ದರ್ಶನ್ ಸರ್ ನಿಂತ್ಕೊಂಡಿರೋ, ಅಂಬರೀಷ್ ಸರ್ ಕೂತ್ಕೊಂಡಿರೋದು ಮಾಡಿ 3D effect ಮಾಡ್ಕೊಂಡು ಕೊಟ್ಟೆ.
ಹ್ಮ್. ಹೌದೌದು. ಎರಡು ಥರದ್ದಿತ್ತು. ಹಾ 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 ಹಾ.
ಒಡೆಯಲ್ಲೂ ಅಷ್ಟೇ, ಇವ್ರು ಕೂತಿರೋದು ನಿಂತಿರೋದು ಅದು 3D effect ಮಾಡಿ.
ಹ್ಮ್ ಹ್ಮ್
ಕೆಲವೊಂದೆಲ್ಲ ಟೈಮ್ ಕೊಟ್ಟಾಗ ಎಲ್ಲ ನೀಟಾಗಿ ಸಿನಿಮಾಗೆ ತಕ್ಕನಾಗಿ ಮಾಡ್ಕೊಂಡು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಯಾವ ನಟನ್ಗೆ ಜಾಸ್ತಿಯಾಗಿ ನೀವು ಹೆಚ್ಚು ಕಟೌಟ್ಗಳು ಮಾಡೋದಂದ್ರೆ ಯಾರು ಜನರಲ್ ಆಗಿ? ಯಾಕಂದ್ರೆ ಸಿನಿಮಾ ಮೇಲೆ ಕ್ರೇಜ್ ಮೇಲೆ ಹೋಗುತ್ತೆ, ಪ್ಲಸ್ ಅಭಿಮಾನಿಗಳು ಕೂಡ ಕೇಳ್ತಾ ಇರ್ತಾರೆ.
ಸರ್, ಪ್ರೊಡ್ಯೂಸರ್ ಮೇಲೆ ಹೋಗುತ್ತೆ ಸರ್.
ಹೌದು, ಅದು ಹೋಗುತ್ತೆ.
ಅವರೇ ದೊಡ್ಡವ್ರು, ಇವರೇ ದೊಡ್ಡವರೆಲ್ಲ, ಎಲ್ಲ ದೊಡ್ಡವ್ರೆ.
ಹೌದೌದು. ಹ್ಮ್
ಯಾರ್ಯಾರು ಅವ್ರ ಇದ್ರ ಮೇಲೆ ಹೆಂಗೆ ಹೆಂಗೆ ಕೇಳ್ತಾರೆ ಹಂಗಂಗೆ ಮಾಡಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇವಾಗ ಜಾಸ್ತಿ ಮಾಡಿದ ಲೆಕ್ಕ ತೊಗೊಂಡು ಅಂದರೆ ನನ್ನ ಇದರಲ್ಲಿ ಸಿನಿಮಾ ಇದ್ರಲ್ಲಿ ಅಂದರೆ ಕುರುಕ್ಷೇತ್ರನೇ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
250 ಪ್ಲಸ್
250ಕ್ಕಿಂತಲೂ ಹೆಚ್ಚು.
ಜಾಸ್ತಿ ಆಯಿತು.
ಹಾಂ ಹಾಂ ಹಾಂ.
ಯಾರ್ದಂತ ಹಾಕೊಳ್ಳಿ, ಎಕ್ಸ್ಟ್ರಾ ಹೇಳ್ತಾನೆ ಇದ್ದರು.
ಹೌದೌದು.
ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದರು, ಮತ್ತು ಅಂಬರೀಷ್ ಅಣ್ಣದು ಹೋಯ್ತು, ಎಲ್ಲ ಕಡೆಯೂ ಡಬಲ್ ಡಬಲೇ ಹೋಯಿತು.
ಓ, ಅಲ್ಲಿ ಅಂಬರೀಷ್ ಸರ್ದು ಆಗಿತ್ತು, ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು, ಆ ಥರನಾ?
ಆಮೇಲೆ ವಿಲನ್ ಶಿವಣ್ಣ ಸುದೀಪ್ ಸರ್ದು ಅದು ಎರಡೇ ಹೋಯ್ತು.
ಹಾಂ ಹಾಂ ಹಾಂ.
75 75 ತೊಗೊಂಡ್ರೆ 150 ಆಯ್ತಲ್ಲ, 75 ಥಿಯೇಟ್ರ್ ಅಂದರೆ.
ಹೌದೌದು ಹೌದೌದೌದು.
ಮಾಡ್ಕೊಂಡು ನೆನಪಿಲ್ಲ, ಮಾಡ್ತಾ ಇರ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ.
ಅದನ್ನು ಹಂಗೆ ಮರ್ತು ಬಿಡ್ತೀವಿ, ನೆಕ್ಸ್ಟ್ ಹೋಗ್ತಾ ಇರ್ತೀವಿ. ಕೆಲವೊಂದು ಮಾತ್ರ ನೆನಪಿಟ್ಕೊಳ್ತೀವಿ.
ಹ್ಮ್. ಇವಾಗ ಎಷ್ಟು ಕಟೌಟ್ಗಳು ರೆಡಿ ಆಗಿದೆ?
ಸರ್, 50ರ ಮೇಲೆ ರೆಡಿ ಇದೆ, ಎಲ್ಲ ರೆಡಿಯಾಗಿದೆ, ಎಲ್ಲ ಹೋಗ್ತಾ ಇದೆ, ಎಲ್ಲ ಫಿನಿಶ್ ಆಗಿದೆ.
ಹ್ಮ್. ಹಾಂ. ಹ್ಮ್. ಇನ್ನು ಎಷ್ಟು ಬರ್ಬೋದು ಇನ್ನು?
ಗೊತ್ತಿಲ್ಲ ಸರ್, ಆ ಥಿಯೇಟ್ರ್ಗಳು ಆಗ್ದಂಗೆ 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 ಹೋಗ್ತಾ ಇರ್ತೀವಿ. ಯಾವುದು ಸಿನಿಮಾ ಇಲ್ಲ ಅನಿಸುತ್ತೆ.
ಹೌದು ಹೌದು ಹೌದು
29th ಒಂದೊಂದು ಊರಲ್ಲಿ ನಾಲ್ಕು ನಾಲ್ಕು ಹೇಳ್ಬೋದು. ಇವಾಗ ಮೈಸೂರಲ್ಲಿ 3 ಥಿಯೇಟ್ರ್ ಹೇಳಿದ್ದಾರೆ, ಮಂಡ್ಯಲ್ಲಿ 2 ಥಿಯೇಟ್ರ್ ಹೇಳಿದ್ದಾರೆ, ಇನ್ನೂ ಆಗ್ಬೋದು.
ಹೌದು.
ಅವ್ರಿಗೂ ಬೇಕು ಅಂದ್ರೆ ಅವ್ರಿಗೂ ಕೊಡ್ತಾರೆ.
ಅಂದರೆ ಎಷ್ಟು ಗಂಟೆವರೆಗೂ ಮಾಡ್ಬೋದು? ಒಂದು ಕಟೌಟ್ ಮಾಡೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ ನಿಮ್ಗೆ ಅಂದಾಜು?
ಒಂದು ಕಟೌಟ್, ಒಂದು 10 ಕಟೌಟ್ನ ಒಂದು ದಿನದಲ್ಲಿ ಮಾಡ್ಬೋದು.
ಹ್ಞೂ. 10 ಕಟೌಟ್ನ ಒಂದು ದಿನದಲ್ಲಿ. ಸೊ ಇವಾಗೆಲ್ಲ ಸೇರಿ 100 ಕಟೌಟ್ ಅಂತ ಬರುತ್ತೆ ಹೆಚ್ಚು ಕಮ್ಮಿ ಮೇಲೆ ಆಗುತ್ತೆ.
ಮೇಲೆ ಆಗ್ಬೋದು ಅನ್ಸುತ್ತೆ, ಗೊತ್ತಿಲ್ಲ ಆಗುತ್ತೆ.
ಆಗಲಿ ಆಗಲಿ.
ಹಾಂ
ಈಗ ನೆಕ್ಸ್ಟ್ ಸಲಾರ್ ಕೂಡ ರೆಡಿ ಆಗ್ತಿದೆ, 22ಕ್ಕೆ ರಿಲೀಸ್ ಇದೆ.
ಹ್ಞೂ
ಅದ್ರದ್ದು ಏನಾದರೂ ಕಟೌಟ್ಸ್ ನಿಮ್ಮ ಕಡೆ ಏನಾದರೂ ಹೇಳಿದೆ?
ಇಲ್ಲ, ನಮ್ಗೆ ಇದೇ ಜಾಸ್ತಿ ಇದೆಯಲ್ಲ.
ಹೌದು. ಸೊ ಸಲಾರ್ದೇನು ಕಟೌಟ್ಗಳಿಲ್ಲ.
ಇಲ್ಲ, ಇದೇ ಕೆಲಸ ಜಾಸ್ತಿ ಇದೆ.
ಹಾಂ ಹಾಂ ಹಾಂ.
ಯಾವ್ದು ಬೇಕು ಅಷ್ಟು ಮಾಡ್ಕೊತೀವಿ. ಅದಕ್ಕೆ ಇವ್ರಿಗೆ ಹೇಳೋದ್ಕಿಂತ ಮುಂಚೆ ಡೇಟ್ ಫಿಕ್ಸ್ ಆಯಿತು ನೋಡಿ, ಅವತ್ತಿನ ಸ್ಟಾರ್ಟ್ ಆಗೋಯ್ತು ಕೆಲಸ.
ಹ್ಞೂ ಹ್ಞೂ ಹ್ಞೂ
ಇದು
ಹ್ಞೂ. ಒಂದು ತಿಂಗಳ ಕೆಳಗಡೆಯಿಂದನೇ ಸ್ಟಾರ್ಟ್ ಆಗಿದೆ ಹಂಗಿದ್ರೆ.
ಸ್ಟಾರ್ಟ್ ಆಗೋಯ್ತು. ಇದಕ್ಕೆ ಸ್ಟಿಲ್ ಇತ್ತು, ರೆಡಿ ಮಾಡ್ಕೊತಾರೆ.
ಹ್ಞೂ ಹ್ಞೂ
ನನಗೆ ಗೊತ್ತು ಇವ್ರದ್ದೆಲ್ಲ ಎಷ್ಟೆಷ್ಟು ಆಗಬೇಕು ಏನಂತ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಜಾಸ್ತಿ ಆಗಿದೆ, ಇದೆಲ್ಲ ಜಾಸ್ತಿ ಆಗಿದೆ, ಆಗ್ತಾಯಿದೆ, ಮಾಡ್ಕೊಂಡು ಹೋಗ್ತೀವಿ.
ಈಗ ನಾಳೆ ರಿಲೀಸ್ಗೆ ರೆಡಿ ಇದೆ ಅನ್ಕೊಳ್ಳಿ, ಈಗ 28ನೇ ತಾರೀಕು ಬಂದು ಕೇಳಿದ್ರೆ ಅವಾಗಲೂ ಮಾಡ್ಬೋದಾ?
ಓ ಮಾಡ್ಕೊಂಡು ಬೆಳಗ್ಗೆ ಬರ್ಬೇಕು ನೀವು.
ಒಂದು ದಿನದಲ್ಲಿ?
ರಾತ್ರಿ ಬಂದರೆ 28 ರಾತ್ರಿ ಬಂದರೆ ಆಗಲ್ಲ, ನೈಟ್ ಏನು ಕೆಲಸ ಆಗಲ್ಲ.
ಹಾಂ, 28ಕ್ಕೆ ಬೆಳಿಗ್ಗೆ ಬಂದರೆ ಆಗುತ್ತಾ?
ಬೆಳಗ್ಗೆ ಬಂದರೆ ನೀಟಾಗಿ ಮಾಡ್ಕೊಂಡು.
ಹ್ಞೂ ಹ್ಞೂ. ಎಲ್ಲ ಕಡೆನೂ ಕಳಿಸಿದ್ದಾರೆ ಆಲ್ಮೋಸ್ಟ್ ಕಟೌಟ್ಗಳನ್ನ.
ಹಾಂ, ಹೋಗಿದೆ, ಎಲ್ಲ ಹೋಗ್ತಾಯಿದೆ. ಬೆಂಗಳೂರು ಕವರ್ ಆಗ್ತಾಯಿದೆ, ಇಲ್ಲಿ ಹೋಗ್ತಾಯಿದೆ.
ಹಾಂ.
ಮೈಸೂರು ಸೈಡ್ಗೆ ಒಂದು ನಾಳೆ ನಾಡ್ದಲ್ಲಿ ಹೋಗುತ್ತೆ.
ಈ ಉತ್ತರ ಕರ್ನಾಟಕ, ರಾಯಚೂರು, ಬಿಜಾಪುರ ಅಲ್ಲೆಲ್ಲ ನಿಮ್ಮ ಕಡೆಯಿಂದಾನೆ ಎಲ್ಲ ಕಡೆ?
ಅದೆಲ್ಲ ಹೋಗುತ್ತಲ್ಲ, ಎಲ್ಲ ಹೋಗುತ್ತೆ. ಇಲ್ಲಿಂದನೇ ಹೋಗಿ ಬೆಳಗಾಂ, ಗೋಕಾಕ್, ಮಹಾರಾಷ್ಟ್ರ ಬಾರ್ಡ್ರ್ ತನಕ ಹೋಗುತ್ತೆ.
ಹಾಂ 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 ಹಾಂ
ಕರ್ನಾಟಕ ಒಳಗಡೆ ಎಲ್ಲೆಲ್ಲಿದೆ ಥಿಯೇಟ್ರುಗಳು ಎಲ್ಲ ಹೋಗುತ್ತೆ.
ಹಾಂ ಹಾಂ. ಎಲ್ಲ.
ಚಿಕ್ಕ ಥಿಯೇಟ್ರೂ ಆಯಿತಾ, ಅವ್ರಿಗೂ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಗ ಒಂದು 7-8ರಿಂದ 10 ಲಾರಿ ಹೋಗ್ಬೋದು. ದೊಡ್ಡ ದೊಡ್ಡ ಕ್ಯಾಂಟಲ್ಲಿ ಹಾಕ್ಬಿಟ್ಟು ಒಂದು ನಾಲ್ಕು ನಾಲ್ಕು ಜನ ಹೋಗಿ ಕಟ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ. ಹೌದೌದು. ಹ್ಞೂ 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 ಹ್ಞೂ.
ಹೋಗ್ಬೇಕಲ್ವಾ, ಲೇಟ್ ಆಗಿಬಿಡುತ್ತೆ. ನೀವು ಕ್ರಾಂತಿ ಕೇಳಿದ್ರೆ ಎಲ್ಲ ಥಿಯೇಟ್ರ್ ಮುಗಿದು ಮೈನ್ ಥಿಯೇಟ್ರ್ ಯಾಕೆ ಲೇಟ್ ಆಯಿತು, ಅದಕ್ಕೊಂದು ಕಾರಣ ಇರ್ತದೆ.
ಹೌದು. ಹಾಂ ಹಾಂ.
ಅಲ್ವಾ?
ಹೌದೌದು.
ಎಲ್ಲ ಫುಲ್ ಟಯರ್ಡ್ ಆಗಿರೋ ಒಂದು ಬ್ಯಾಚ್ ಬರಬೇಕು. ಒಬ್ಬನ ಕೈಲಾಗುತ್ತಾ? 10 ಜನ ಕೈಲಾಗುತ್ತಾ? 30 ಜನ ಬೇಕಾದ ಕೆಲಸ ಮಾಡೋಕೆ.
ಸೊ ಕ್ರಾಂತಿ ಅಂದರೆ ನಿಮಗೆ ಟೈಮ್ ಸಿಗ್ಲಾರ್ದೆ ಆಗ್ಲಿಲ್ಲ ಓ ಹೌದಾ?
ಟೈಮ್ ಬೇಕು, ಟೈಮ್ ಬೇಕು. ತುಂಬ ದೊಡ್ಡದಾಗಿ ಇದೆಲ್ಲ ಇಡುತ್ತೆ.
ಹೌದೌದು. ಹ್ಞೂ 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 ಹೌದೌದೌದು ಹೌದು.
ಸರ್ವೆ ಹಾಕಿದ್ನಾ? ನಿಂತಿತ್ತ ಪಿಲ್ಲರ್ ನಿಂತಿತ್ತಾ? 15 ದಿನದ ಮುಂಚೆ.
ಅಲ್ಲಿ ಎಷ್ಟು ಅಡಿದು ಪ್ಲ್ಯಾನ್ ಮಾಡಿದ್ರಿ ಕ್ರಾಂತಿ ಟೈಮಲ್ಲಿ?
ಎಲ್ಲಿಗೆ ಸರ್? ಸರ್, ಇನ್ನೂ ಹೈಟ್ ಜಾಸ್ತಿ ಇತ್ತು, ಮಾಡೋಣ ಅಂದ್ಕೊಂಡು.
ಹಾಂ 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 ಹಾಂ
ಯಾವಾಗಂದರೆ ಸಡನ್ನಾಗಿ ಮಳೆ ಬಂದ್ಬಿಡುತ್ತಲ್ವ ಇವಾಗ, ಯಾಕೆ ಬೇಕು?
ಹಾಂ ಹಾಂ ಹಾಂ
ಎಕ್ಸ್ಪೀರಿಯೆನ್ಸ್ ಇದೆ, ಅದಕ್ಕೋಸ್ಕರ.
ಅದಕ್ಕೆ ಹಾಕ್ಲಿಲ್ವಾ?
ಹಾಕ್ಬೇಕಂದ್ರೆ ಹಾಕ್ಬೋದು ಸರ್, ಹಾಕೋಕ್ಕಾಗಲ್ಲ ಅಂತಲ್ಲ.
ಹೌದೌದೌದು. ಹಾಂ ಹಾಂ ಹೌದೌದು ಹೌದು.
500 ಅಡಿನೂ ಹಾಕ್ಬೋದು, 1000 ಅಡಿನೂ ಹಾಕ್ಬೋದು.
ಟೈಮ್ ಬೇಕಾಗುತ್ತೆ ಅದಕ್ಕೆ.
ಈ ವೆದರ್ ಯಾರ ಕೈಯಲ್ಲಿದೆ?
ಹೌದೌದು
ಈಗ ಮಳೆ ಬಂದರೂ ಬರುತ್ತೆ, ಗಾಳಿ ಸಡನ್ನಾಗಿ ಬರುತ್ತೆ. ನಮ್ಮ ಕೈಲಿ ಇಲ್ಲ, ಯಾರ ಕೈಲಿ ಇಲ್ಲ.
ಹೌದೌದು. ಹ್ಞೂ ಹ್ಞೂ
ಸಾಕು ಮಾಡಿ ಎಲ್ಲ ಬಿಟ್ಟು ಮಾಡಿದ್ವಿ ಎಲ್ಲ.
ಹೌದು ಹೌದೌದು.
ಹ್ಞೂ Sir.
Okay, thank you sir, thank you sir.